ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ ದಾಖಲಾದ ಪ್ರಕರಣಗಳಲ್ಲಿ ಬಹುತೇಕ ಪ್ರಕರಣಗಳನ್ನು ಭೇದಿಸುವಲ್ಲಿ ಪೊಲೀಸ್ ಅಧಿಕಾರಿಗಳು ಯಶಸ್ವಿಯಾಗಿದ್ದು, ಆರೋಪಿಗಳನ್ನು ಬಂಧಿಸಿ ಕಳುವು ಮಾಲುಗಳನ್ನು ಪತ್ತೆ ಮಾಡುವಲ್ಲಿ ಶ್ರಮಿಸಿದ್ದ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನ ತುಮಕೂರು ಎಸ್ಪಿ ಅಶೋಕ್ ಅವರು ಪ್ರಶಂಸಿಸಿದ್ದಾರೆ. ತುಮಕೂರು ಜಿಲ್ಲೆಯ ತಿಪಟೂರು, ಕುಣಿಗಲ್, ಚಿಕ್ಕನಾಯಕನಹಳ್ಳಿ, ಕೊರಟಗೆರೆ ತಾಲೂಕುಗಳಲ್ಲಿ ದಾಖಲಾದ ಪ್ರಕರಣಗಳನ್ನು ಭೇದಿಸಿ ಕಳುವಾದ ಮಾಲುಗಳನ್ನು ಮಾಲೀಕರಿಗೆ ತಲುಪಿಸುವಲ್ಲಿ ಯಶಸ್ವಿಯಾದ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ತುಮಕೂರು ಎಸ್ಪಿ ಅಶೋಕ್ ಪ್ರಶಂಸಿಸಿದರು. ತಿಪಟೂರು ಉಪವಿಭಾಗದಲ್ಲಿ ದಾಖಲಾದ ಪ್ರಕರಣಗಳಲ್ಲಿ ಒಟ್ಟು ಹದಿನೈದು ಜನ ಆರೋಪಿಗಳನ್ನ ಬಂಧಿಸಿ ಮೂವತ್ತೆಂಟು ಲಕ್ಷದ ಇಪ್ಪತ್ತೇಳು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಮೌಲ್ಯದ ಕಳವು ಮಾಲುಗಳನ್ನ ಪತ್ತೆ ಮಾಡಲಾಗಿದೆ. ಪ್ರಕರಣದ ಪತ್ತೆಯಲ್ಲಿ ಶ್ರಮಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಗೆ ಪ್ರಶಂಸನಾ ಪತ್ರ ನೀಡಿ ಗೌರವಿಸಲಾಯಿತು. ಕುಣಿಗಲ್ ಉಪವಿಭಾಗದಲ್ಲಿ ದಾಖಲಾದ ಪ್ರಕರಣಗಳಲ್ಲಿ ಒಟ್ಟು ನಲವತ್ತಾರು ಜನ ಆರೋಪಿಗಳನ್ನ ಬಂಧಿಸಿ ಒಂದು ಕೋಟಿ ಅರವತ್ತಾರು ಲಕ್ಷ ಎಂಬತ್ತೆರಡು ಸಾವಿರ ಐನೂರ ಐವತ್ತು ರೂಪಾಯಿ ಮೌಲ್ಯದ ಕಳವು ಮಾಲನ್ನ ಪತ್ತೆ ಮಾಡಲಾಗಿದೆ. ಪ್ರಕರಣದ ಪತ್ತೆಯಲ್ಲಿ ಶ್ರಮಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನ ಪ್ರಶಂಸಿಸಿ ಪ್ರಶಂಸನಾ ಪತ್ರ ನೀಡಲಾಯಿತು. ಮಧುಗಿರಿ ಉಪವಿಭಾಗದಲ್ಲಿ ದಾಖಲಾದ ಪ್ರಕರಣಗಳಲ್ಲಿ ಒಟ್ಟು ನಲವತ್ತೆಂಟು ಜನ ಆರೋಪಿಗಳನ್ನ ಬಂಧಿಸಿ ಒಂದು ಕೋಟಿ ಅರವತ್ತೈದು ಲಕ್ಷ ಸಾವಿರದ ಇನ್ನೂರು ರೂಪಾಯಿ ಮೌಲ್ಯದ ಕಳವು ಮಾಲನ್ನ ಪತ್ತೆ ಮಾಡಲಾಗಿದೆ. ಪ್ರಕರಣದ ಪತ್ತೆಯಲ್ಲಿ ಶ್ರಮಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನ ಪ್ರಶಂಸಿಸಿ ಪ್ರಶಂಸನಾ ಪತ್ರ ನೀಡಲಾಯಿತು. ಶಿರಾ ಉಪವಿಭಾಗದಲ್ಲಿ ದಾಖಲಾದ ಪ್ರಕರಣಗಳಲ್ಲಿ ಒಟ್ಟು ಹದಿಮೂರು ಜನ ಆರೋಪಿಗಳನ್ನ ಬಂಧಿಸಿ ನಾಲ್ಕು ಕೋಟಿ ಐದು ಲಕ್ಷದ ಹನ್ನೊಂದು ಸಾವಿರ ರೂಪಾಯಿ ಮೌಲ್ಯದ ಕಳವು ಮಾಲುಗಳನ್ನ ಪತ್ತೆ ಮಾಡಲಾಗಿದೆ. ಪ್ರಕರಣದ ಪತ್ತೆಯಲ್ಲಿ ಶ್ರಮಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನ ಪ್ರಶಂಸಿಸಿ ಪ್ರಶಂಸನಾ ಪತ್ರ ನೀಡಲಾಯಿತು. ತುಮಕೂರು ನಗರದ ಉಪವಿಭಾಗದಲ್ಲಿ ದಾಖಲಾದ ಪ್ರಕರಣಗಳಲ್ಲಿ ಒಟ್ಟು ನಲವತ್ತೆಂಟು ಜನ ಆರೋಪಿಗಳನ್ನ ಬಂಧಿಸಿ ಒಂದು ಕೋಟಿ ನಲವತ್ತಾರು ಲಕ್ಷ ಹನ್ನೆರಡು ಸಾವಿರದ ಇನ್ನೂರ ಹತ್ತು ರೂಪಾಯಿ ಮೌಲ್ಯದ ಕಳವು ಮಾಲನ್ನ ಪತ್ತೆ ಮಾಡಲಾಗಿದೆ. ಪ್ರಕರಣದ ಪತ್ತೆಯಲ್ಲಿ ಶ್ರಮಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನ ಪ್ರಶಂಸಿಸಿ ಪ್ರಶಂಸನಾ ಪತ್ರ ನೀಡಲಾಯಿತು. ತುಮಕೂರು ಜಿಲ್ಲೆ ಪೊಲೀಸರಿಂದ ಯಶಸ್ವಿ ಕಾರ್ಯಾಚರಣೆ ಎರಡ್ ಸಾವಿರದ ಇಪ್ಪತ್ತೈದನೇ ಫೆಬ್ರವರಿ ತಿಂಗಳಲ್ಲಿ ಇಲ್ಲಿಯವರೆಗೆ ಜಿಲ್ಲೆಯಲ್ಲಿ ದಾಖಲಾದ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ನೂರ ಎಪ್ಪತ್ತು ಜನ ಕಳ್ಳರನ್ನ ಬಂಧಿಸಿ ಐದು ಕೋಟಿ ಅರವತ್ತೊಂದು ಸಾವಿರದ ಮುನ್ನೂರ ಮೂವತ್ನಾಲ್ಕು ಸಾವಿರದ ಐನೂರ ಎಂಬತ್ತು ರೂಪಾಯಿ ಮೌಲ್ಯದ ಕಳವು ಮಾಲನ್ನ ಪತ್ತೆ ಮಾಡಲಾಗಿದೆ. ಪ್ರಕರಣದ ಪತ್ತೆಯಲ್ಲಿ ಶ್ರಮಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನ ಪ್ರಶಂಸಿಸಿ ಪ್ರಶಂಸಾ ಪತ್ರ ನೀಡಿ ಗೌರವಿಸಲಾಯಿತು.
ಆಚರಣೆ ನಡೆದಿದೆ, ಅದು ತಮಗೆ ತಿಳಿಸೋಣ ಅಂತ ನಾವು ಆ, ಮಾಡ್ತಾ ಇದ್ವಿ.
ಬಂದು ಅರ್ಲಿ ಅವರ್ಸಲ್ಲಿ ಆ ಕೊಬ್ಬರಿನ ಲೋಡ್ ಮಾಡ್ಕೊಂಡು ಹೋಗಿದ್ದರು, ಎಲ್ಲಿ ಹೋಗಿದ್ದರು, ಆ ಮಂಡಿ ಎಲ್ಲಿತ್ತು, ಆ, ಇದೆಲ್ಲ ಐಡೆಂಟಿಫೈ ಮಾಡಿ ನಮ್ಮವರು ಸಕ್ಸಸ್ಫುಲ್ ಆಗಿ ಈ ಅಫೆನ್ಸ್ನು ತಿಳ್ಕೊಂಡಿದ್ದಾರೆ.
ತುರುವೇಕೆರೆ ತಾಲೂಕಿನ ಕುಣಿಕೆಹಳ್ಳಿ ಗ್ರಾಮದಲ್ಲಿರುವ ಎಲ್ಲ ದೇವಸ್ಥಾನಗಳನ್ನು ಸರ್ಕಾರದ ವಶಕ್ಕೆ ಪಡೆದು ಸರ್ಕಾರದ ನಿಯಮಾನುಸಾರ ಜಾತ್ರಾ ಮಹೋತ್ಸವವನ್ನು ನಡೆಸಿ ಅಸ್ಪೃಶ್ಯರಿಗೆ ಸಾಮಾಜಿಕ ನ್ಯಾಯ ನೀಡುವಂತೆ ಸರ್ಕಾರಕ್ಕೆ ಕುಣಿಕೆಹಳ್ಳಿ ಗ್ರಾಮದ ಜಗದೀಶ್ ಮನವಿ ಮಾಡಿದ್ದಾರೆ. ತುರುವೇಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದಿನ ಜಾತ್ರೆಯ ಶಾಂತಿ ಸಭೆಯ ನಿರ್ಣಯದಂತೆ ಕಳೆದ ಹದಿನೈದು ದಿನಗಳ ಹಿಂದೆ ಜಾತ್ರಾ ಮಹೋತ್ಸವ ನಡೆಸಲು ತಾಲೂಕು ಆಡಳಿತದ ವತಿಯಿಂದ ಕಂದಾಯ ತನಿಖಾಧಿಕಾರಿ ಶಿವಕುಮಾರ್ ಸ್ವಾಮಿ ಹಾಗೂ ಸರ್ಕಾರಿ ಅಧಿಕಾರಿಗಳು ಗ್ರಾಮದ ಕೆಲ ಮುಖಂಡರುಗಳ ಒಳಗೊಂಡ ಒಂದು ಕಮಿಟಿಯನ್ನ ಸಹ ರಚನೆ ಮಾಡಿದ್ದು, ಜಾತ್ರಾ ಮಹೋತ್ಸವ ನಡೆಸಲು ದಿನಾಂಕವನ್ನ ಸಹ ನಿಗದಿ ಮಾಡಲಾಗಿತ್ತು. ಆದರೆ ಗ್ರಾಮಸ್ಥನಾದ ಮೇಲ್ವರ್ಗದ ಕೆಎಂ ಕೃಷ್ಣಸ್ವಾಮಿ ಎಂಬ ವ್ಯಕ್ತಿ ಕಮಿಟಿಯಲ್ಲಿದ್ದಂತಹ ಸದಸ್ಯರುಗಳಿಗೆ ತಾಲೂಕು ಆಡಳಿತದಿಂದ ಜಾತ್ರಾ ಮಹೋತ್ಸವ ನಡೆಸುವ ತೀರ್ಮಾನ ಮಾಡಿದೆ, ಹಾಗಾಗಿ ನೀವ್ಯಾರೂ ಭಾಗವಹಿಸಬಾರದು, ಅವರೇ ಮಾಡಿಕೊಳ್ಳಲಿ ಎಂದು ದಾರಿ ತಪ್ಪಿಸುವ ಕೆಲಸವನ್ನ ಮಾಡಿದ್ದು, ಕೃಷ್ಣಸ್ವಾಮಿ ಎಂಬ ವ್ಯಕ್ತಿಯಿಂದ ಜಾತ್ರಾ ಮಹೋತ್ಸವ ನಿಂತು ಹೋಗಿದ್ದು, ತಾಲೂಕು ಆಡಳಿತದ ಕಮಿಟಿಯನ್ನ ತೀರ್ಮಾನವನ್ನ ಕಡೆಗಣಿಸಿದ್ದಾರೆ. ನಾವುಗಳು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಅಸ್ಪೃಶ್ಯತೆ ಆಚರಣೆಗೆ ಮುಖ್ಯ ಕಾರಣಕರ್ತನಾಗಿರುವ ಕೆಎಂ ಕೃಷ್ಣಸ್ವಾಮಿ ವಿರುದ್ಧ ದಂಡಿನ ಶಿವರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಸಹ ದಾಖಲು ಮಾಡಿದ್ದು, ಪೊಲೀಸರು ತಿಪ್ಪೆ ಸಾರಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ದೂರಿದ್ದಾರೆ. ಇದರಿಂದ ಜಾತ್ರಾ ಮಹೋತ್ಸವ ಹೇಗೆ ನಡೆಯುತ್ತದೆ ಎಂಬ ಗೊಂದಲದೊಂದಿಗೆ ಪರಿಶಿಷ್ಟ ಜಾತಿಯ ಛಲವಾದಿ ಮಹಾಸಭಾದ ತಾಲೂಕಿನ ದಂಡಾಧಿಕಾರಿಯವರಿಗೆ ಕುನ್ನಿಕೇನಹಳ್ಳಿ ಗ್ರಾಮದಲ್ಲಿರುವ ಎಲ್ಲಾ ದೇವಸ್ಥಾನಗಳನ್ನು ಸರ್ಕಾರದ ವಶಕ್ಕೆ ಪಡೆದು ಸರ್ಕಾರದ ನಿಯಮಾನುಸಾರ ಜಾತ್ರಾ ಮಹೋತ್ಸವವನ್ನ ನಡೆಸಿದರೆ ಮಾತ್ರ ಜಾತ್ರಾ ಮಹೋತ್ಸವ ನಡೆಯಲು ಸಾಧ್ಯ ಎಂದು ಮನವಿ ಮಾಡಿದ್ದೇವೆ. ಇದಕ್ಕೆ ಸ್ಪಂದಿಸದಿದ್ದರೆ ನಮ್ಮ ಗ್ರಾಮವಾದ ಕುಣಿಕೇನಹಳ್ಳಿ ಗ್ರಾಮದಿಂದ ಬರುವ ಜೂನ್ ಹತ್ತೊಂಬತ್ತು ಗುರುವಾರದಂದು ತುರುವೇಕೆರೆಯ ತಾಲೂಕು ಆಡಳಿತದ ಕಚೇರಿಯವರೆಗೂ ದಲಿತ ಪರ ಮತ್ತು ವಿವಿಧ ಪ್ರಗತಿಪರ ಸಂಘಟನೆಯೊಂದಿಗೆ ಪಾದಯಾತ್ರೆ ಹಮ್ಮಿಕೊಂಡು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು. ಇದರ ಜೊತೆಗೆ ಅಸ್ಪೃಶ್ಯತೆ ಆಚರಣೆ ಮಾಡುತ್ತಿರುವ ಕೆಲ ಮೇಲ್ವರ್ಗದ ವ್ಯಕ್ತಿಗಳ ಮೇಲೆ ಜಾತಿ ನಿಂದನೆ ದೂರನ್ನ ದಾಖಲು ಮಾಡದಿದ್ದರೆ ಇನ್ನೊಂದೆರಡು ದಿನಗಳಲ್ಲಿ ದಂಡಿನ ಶಿವರ ಪೊಲೀಸ್ ಠಾಣೆ ಮುಂದೆ ಧರಣಿ ಕೂರಬೇಕಾಗುತ್ತದೆ ಎಂದು ಹೇಳಿ ಈ ಕೂಡಲೇ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ತಾಲೂಕು ಆಡಳಿತ, ತುರುವೇಕೆರೆ ತಾಲೂಕು ಪೊಲೀಸ್ ಇಲಾಖೆ ಕೂಡ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ಅಧ್ಯಕ್ಷ ಡೊಂಕಿಹಳ್ಳಿ ರಾಮಣ್ಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇಪ್ಪತ್ತೆರಡು ಜನದ ಒಂದು ಸಮಿತಿನ ರಚನೆ ಮಾಡ್ತಾರೆ. ಅದರಲ್ಲಿ ನಮ್ಮ ದಲಿತ ಸಮುದಾಯದ ಆರು ಜನಕ್ಕೂ ಕೂಡ ಅವಕಾಶ ಕೊಡ್ತಾರೆ. ಈ ಅವಕಾಶ ಕೊಟ್ಟಾಗ ಏನಾಗುತ್ತೆ, ಇಲ್ಲಿ ಒಬ್ಬ ವ್ಯಕ್ತಿ, ಸವರ್ಣೀಯ ವ್ಯಕ್ತಿ ಏನು ಮಾಡಿರ್ತಾನೆ, ತಾತ್ಕಾಲಿಕವಾಗಿ ಈ ಅದೇನೋ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅಂತಾರಲ್ಲ, ಹಾಗೆ ಈ ಸಮಿತಿ ರಚನೆ ಮಾಡೋದಕ್ಕೆ ಅವನು ಅಲ್ಲಿ ಇರೋ ಸವರ್ಣೀಯರನ್ನ ಪ್ರೇರೇಪಿಸ್ತಾನೆ. ಪ್ರೇರೇಪಿಸಿದ ಮೇಲೆ ಸದ್ಯಕ್ಕೆ ಇದೊಂದು ಮುಕ್ತಾಯ ಆಗೋಗ್ಬಿಡ್ಲಿ, ಮುಂದೆ ನೋಡ್ಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ ಅದಾಗುತ್ತೆ. ಆದರೆ ಮುಂದುವರೆದ ಭಾಗದಂತೆ ಜಾತ್ರೆಯನ್ನು ಮಾಡೋದಕ್ಕೆ ಈ ಒಂದು ಏನು ಅಧ್ಯಕ್ಷರು ಆದಂಥ ರಾಜಸ್ವ ನಿರೀಕ್ಷಕರು ಎರಡು ಮೂರು ನೋಟಿಸ್ ಕೊಡ್ತಾರೆ. ಎರಡು ಮೂರು ನೋಟಿಸ್ಗೂ ಕೂಡ ಆ ಒಂದು ಕಮಿಟಿ ಮೆಂಬರ್ಗಳು, ಸವರ್ಣೀಯ ಕಮಿಟಿ ಮೆಂಬರ್ ಮೆಂಬರ್ಗಳು ಆ ಒಂದು ಸಭೆಗೆ ಗೈರು ಸತತವಾಗಿ ಗೈರು ಹಾಜರಾಗ್ತಾರೆ. ಏನು ಈ ನಾನು ಆರೋಪ ಮಾಡ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಕೆ ಎಂ ಕೃಷ್ಣಸ್ವಾಮಿ ಅಂತ ಕುಣಿಕೇನಹಳ್ಳಿ ವ್ಯಕ್ತಿ, ಆತನ ಮನೆಗೆ ದೇವ್ರು ಕರ್ಕೊಂಡು ಹೋಗೋಕ್ಕೋಸ್ಕರ ಈ ಒಂದು ಕಮಿಟಿನ ಮಾಡಿಸ್ತಾನೆ. ಆಮೇಲೆ ಆತನ ಮನೆಗೆ ದೇವ್ರು ಕರ್ಕೊಂಡು ಹೋಗಲ್ಲ ಅನ್ನೋ ವಿಷಯ ಗೊತ್ತಾಗಿ ಎಲ್ಲ ಸವರ್ಣೀಯರನ್ನೂ ಎತ್ತುಕಟ್ಟಿ, ಅದ್ರ ಜೊತೆಗೆ ನಮ್ಮ ಸಮುದಾಯದವ್ರನ್ನೂ ಕೂಡ ನಮ್ಮ ಸಮುದಾಯದವ್ರನ್ನೂ ನಮ್ಮ ಸಮುದಾಯದವ್ರನ್ನೂ ಎದುರಿಗೆ ಎತ್ತುಕಟ್ಟಿ ಈಗ ಇಪ್ಪತ್ತನೇ ತಾರೀಕಿನಿಂದ ಜಾತ್ರೆ ಆಗಬೇಕಾಗಿತ್ತು. ಹೋದ ವಾರ ಹದಿನಾಲ್ಕನೇ ತಾರೀಕಿಂದ ದೇವರು ಮಡ್ಲಕ್ಕಿಗೆ ಹೋಗ್ಬೇಕಾಗಿತ್ತು. ಅದನ್ನೆಲ್ಲ ಸಂಪೂರ್ಣವಾಗಿ ನಿಲ್ಸೋಕ್ಕೆ ಕಾರಣಕರ್ತ ಆಗಿದ್ದಾನೆ. ಆ ವ್ಯಕ್ತಿ ವಿರುದ್ಧ ಮತ್ತು ಆತನ ಸಹಚರರ ವಿರುದ್ಧ ಇಪ್ಪತ್ತ ಮೂರು ಜನಗಳ ವಿರುದ್ಧ ನಾವು ಪೊಲೀಸ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಅವ್ರು ಕಂಪ್ಲೇಂಟ್ ಕೊಟ್ಟರು ಕೂಡ ವೈಯಕ್ತಿಕವಾಗಿ ನಮಗೆ ಈಗ ಅಲ್ಲಿ ಭಯದ ವಾತಾವರಣ ಆಗಿದೆ. ಈ ಒಂದು ಘಟನೆ ಎಲ್ಲ ನಡಿಬೇಕಾದ್ರೆ ಕುಣಿಕೇನಹಳ್ಳಿಯ ಒಂದು ಐದು ಜನ ಕಾರಣಕರ್ತರಾಗಿದ್ದು, ನಾನು, ಪ್ರಸನ್ನ ಕುಮಾರು, ಲೋಕೇಶು, ಶಂಕರಯ್ಯ ಮತ್ತು ಮೂಡ್ಲಪ್ಪ ಅಂತ ಈಗ ಒಂದು ನಾಲ್ಕೈದು ಜನ ನಾವು ಕಾರಣಕರ್ತರಾಗಿದ್ದು. ಈಗ ಏನಾಗಿದೆ, ಆ ಊರಿನಲ್ಲಿ ಜಾತ್ರೆಯೂ ನಿಂತೋಗಿದೆ, ಜೊತೆಗೆ ತಾಲೂಕು ಆಡಳಿತದ ಪ್ರಯತ್ನವೂ ವಿಫಲ ಆಗಿದೆ, ತಹಶೀಲ್ದಾರರವರ ಪ್ರಯತ್ನವೂ ವಿಫಲ ಆಗಿದೆ, ಆಮೇಲೆ ತಹಶೀಲ್ದಾರರ ಆದೇಶನೂ ಕೂಡ ಕಡೆಗಣಿಸಿದ್ದಾರೆ. ಇವೆಲ್ಲವೂ ಉದ್ದಟತನದಿಂದ ಮೆರೆದು ಮೆರೆದು ಕುಣಿಕೇನಹಳ್ಳಿನ ಒಂದು ರಿಪಬ್ಲಿಕ್ ಆಫ್ ಕುಣಿಕೇನಹಳ್ಳಿ ಅಂತ ಮಾಡ್ಕೊಂಡಿದ್ದಾರೆ. ಅಂದರೆ ಕುಣಿಕೇನಹಳ್ಳಿನ ಒಕ್ಕಲಿಗರ ಒಂದು ಕಪಿ ಮುಷ್ಟಿಲಿ ಹಿಡ್ಕೊಂಡಿದ್ದಾರೆ. ಅಲ್ಲಿಗೆ ಯಾವುದೇ ರೀತಿಯಾದ ಸಾಂವಿಧಾನಿಕವಾದ ವ್ಯವಸ್ಥೆ ಇಲ್ದಂಗೆ ಮಾಡಿದ್ದಾರೆ. ದಲಿತರಿಗೆ ರಕ್ಷಣೆಯೇ ಇಲ್ಲ. ಮುಖ್ಯವಾಗಿ ನಮ್ಮ ಐದು ಜನಕ್ಕಂತೂ ಅಲ್ಲಿ ರಕ್ಷಣೆಯೇ ಇಲ್ಲ. ಇದಕ್ಕೆಲ್ಲ ಕಾರಣಕರ್ತರು ಇವರೇ ಅನ್ನೋ ರೀತಿಲಿ ನಮಗೆ ಭಯದ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನಾವು ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮೊದಲನೇದಾಗಿ ಪೊಲೀಸ್ ಇಲಾಖೆಯವರು ಇದನ್ನು ಅಟ್ರಾಸಿಟಿ ಕಂಪ್ಲೇಂಟ್ ತೊಗೊತಾ ಇಲ್ಲ. ಈ ಒಂದು ವಿರುದ್ಧ ನಾವೀಗ ದೂರು ಕೊಟ್ಟಿದ್ದು ದೂರು ಕೊಟ್ಟಿದ್ದೀವಿ. ದೂರು ಕೊಟ್ಟರು ಕೂಡ ತಿಪ್ಪೆ ಸಾರಿಸೋ ಕೆಲಸನ ಅಲ್ಲಿಯೇ ಪೊಲೀಸ್ ಇನ್ಸ್ಪೆಕ್ಟ್ರು ಮತ್ತು ಸಬ್ ಇನ್ಸ್ಪೆಕ್ಟ್ರು ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರುಗಳು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಇದ್ರ ವಿರುದ್ಧ ಹೋರಾಟ ತಗೊಂತೀವಿ. ನೆಕ್ಸ್ಟ್ ಇನ್ನೊಂದೇನು ಅಂತಂದರೆ, ಆ ದೇ ಈ ವಿಚಾರ ಶುರುವಾಗಿರೋದೇ ಆ ಕೆಂಪಮ್ಮ ದೇವಿ ದೇವಸ್ಥಾನದ ವಿಚಾರವಾಗಿ ಇದ್ವಿ. ಈ ದೇವಸ್ಥಾನ ವಿವಾದ ಆಗಿರೋದ್ರಿಂದ ಇದನ್ನು ಸರ್ಕಾರದ ವಶಕ್ಕೆ ತಗೊಳ್ಳಿ, ಸರ್ಕಾರದ ವಶಕ್ಕೆ ತಗೊಂಡು ನ್ಯಾಯ ಕೊಡಿಸಿ, ಸಾಮಾಜಿಕ ನ್ಯಾಯ ಕೊಡಿಸಿ. ಏನು ನಮಗೆ ಈಗ ಸಾಮಾಜಿಕ ಬಹಿಷ್ಕಾರ ಹಾಕಿದ್ದಾರೆ, ಆ ಬಹಿಷ್ಕಾರದಿಂದ ನಮಗೆ ಸಾಮಾಜಿಕ ನ್ಯಾಯ ಕೊಡಿಸಿ ಅಂತ ನಾವು ಅವ್ರಿಗೂ ಒಂದು ಮೆಮೊರಂಡಮ್ ಕೊಟ್ಟಿದ್ವಿ. ಅದು ಕೂಡ ತೀವ್ರಗತಿಲಿ ತ್ವರಿ ತ್ವರಿತವಾಗಿ ಆಗಬೇಕು, ಲೇಟಾಗಿ ಹಾಕ್ಕೊಡ್ಬೇಕು. ಯಾಕೆಂದರೆ ಇದು ಗ್ರಾಮದಲ್ಲಿ ಅಶಾಂತಿ ಒಂದು ನಿರ್ಮಾಣ ಆಗ್ತಾ ಇದೆ, ಸಾಮರಸ್ಯ ಇಲ್ಲ. ಮೊದಲು ನಮ್ಮ ಬೇಡಿಕೆ ಇಷ್ಟೇ, ಮೊಟ್ಟ ಮೊದಲನೇ ದಾರಿಗೆ ಅಲ್ಲಿರ್ತಕ್ಕಂಥ ದೇವಸ್ಥಾನನ ಸಕ ಸರ್ಕಾರದ ಸುಬರ್ದಿಗೆ ತಗೊಳೋದು. ಆ ನಂತರ ಈ ಒಂದು ಅಸ್ಪೃಶ್ಯತೆ ಆಚರಣೆ ಮಾಡೋದಕ್ಕೆ ಕಾರಣಕರ್ತರಾದಂಥ ವ್ಯಕ್ತಿಗಳ ಮೇಲೆ ಎಫ್ ಐ ಆರ್ ದಾಖಲೆ ಮಾಡಬೇಕು. ಇವೆರಡೂ ಕೂಡ ತತ್ಕ್ಷಣದಲ್ಲಿ ಆಗಬೇಕು. ತತ್ಕ್ಷಣದಲ್ಲಿ ಆಗಲಿಲ್ಲ ಅಂತಂದರೆ ನಾವು ಕುಣಿಕೆನಹಳ್ಳಿಯಿಂದ ತಾಲೂಕು ಆಫೀಸ್ವರೆಗೂ ಪಾದಯಾತ್ರೆ ಮಾಡ್ತೀವಿ. ಇಡೀ ಗ್ರಾಮದವರು ಮತ್ತು ವಿವಿಧ ದಲಿತ ಪರ ಸಂಘಟನೆಗಳು, ಎಲ್ಲ ಸಾಮಾಜಿಕ ಒಂದು ಹಿನ್ನೆಲೆ ಉಳ್ಳ ಸಂಘಟನೆಗಳೊಂದಿಗೆ ಎಲ್ಲ ಬೀದಿ ಬದಿ ವ್ಯಾಪಾರಿಗಳಾಗಲಿ ಪ್ರತಿಯೊಬ್ಬರು ಎಲ್ಲರೂ ಸಹಕಾರ ಕೇಳಿಕೊಂಡು ಒಂದು ಮುತ್ತಿಗೆ ಹಾಕ್ತೀವಿ, ತಾಲೂಕು ಆಫೀಸ್ ಮುತ್ತಿಗೆ ಹಾಕ್ತೀವಿ. ಆನಂತರ ಅಹೋರಾತ್ರಿ ಧರಣಿ ಮಾಡ್ತೀವಿ. ನಮ್ಮ ಬೇಡಿಕೆ ಇರೋಳಿಕೆ ಈಡೇರಿಕೆ ಆಗೋ ತನಕ ಅಹೋರಾತ್ರಿ ಧರಣಿ ಮಾಡ್ತೀವಿ. ಈ ಮುಖ್ಯವಾಗಿ ನಾನಿಲ್ಲಿ ಪ್ರಸ್ತಾಪ ಮಾಡಬೇಕಾಗಿರೋದು ಏನು, ಈ ಅಟ್ರಾಸಿಟಿ ಕೇಸು ನಾವು ತಗೊಂಡು ತಗೊಳ್ಳಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀವೋ ತಕ್ಷಣದಲ್ಲಿ ಅವ್ರು ಎಫ್ ಐ ಆರ್ ಮಾಡ್ತಾಯಿಲ್ಲ. ಇದ್ರ ಬಗ್ಗೆ ಮೇಲಧಿಕಾರಿಗಳು ಗಮನಕ್ಕೆ ತರಲೇಬೇಕು. ತಕ್ಷಣದಲ್ಲಿ ನಮ್ಗೆ ಎಫ್ ಐ ಆರ್ ಆಗಬೇಕು. ಇಲ್ಲ ಅಂತಂದರೆ ತಾಲೂಕು ಆಫೀಸ್ ಮುಂದೆ ತಕ್ಷಣದಲ್ಲಿ ಅಲ್ಲ ಏನೋ ಪೊಲೀಸ್ ಸ್ಟೇಷನ್ ಮುಂದೆ ತಕ್ಷಣದಲ್ಲಿ ನಾವು ಧರಣಿ ಕೂತ್ಕೊಂತೀವಿ, ನಾಳೆನೇ ಕೂತ್ಕೊಂತೀವಿ. ನಮಗೆ ಅಟ್ರಾಸಿಟಿ ಆಗದೇ ಇರೋದ್ರಿಂದ ನಾಳೆನೇ ನಾವು ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಕೂತ್ಕೊಂತೀವಿ. ಎರಡನೇ ಹಂತ ಕುಣಿಕೆನಹಳ್ಳಿಯಿಂದ ತಾಲೂಕು ಆಫೀಸ್ಗೆ ಧರಣಿ ಹಾಕಿ ಆ ದೇವಸ್ಥಾನನ ಧರಣಿ ಏನು ಇದರಿಂದ ತೊಗೊಳೋ ತನಕ, ಸರ್ಕಾರದ ವಶಕ್ಕೆ ತಗೊಳೋ ತನಕ ನಾವು ಅಹೋರಾತ್ರಿ ಧರಣಿ ಮಾಡ್ತೀವಿ. ಇವೆರಡೂ ನಮ್ಮ ಬೇಡಿಕೆ ಆಗಿರೋದ್ರಿಂದ ಇವೆರಡಕ್ಕೂ ಯಾವ ಪ್ರಭಾವಿಗಳಿದ್ದಾರೋ ಇಲ್ಲ ಯಾರು ಕೈ ಆಡಿಸಿದಾರೋ ಗೊತ್ತಿಲ್ಲ, ತೀರಾ ಆಮೆಗತಿಯಲ್ಲಿ ಕೆಲಸಗಳು ನಡೀತಾ ಇದೆ. ಗಂಭೀರವಾದ ಪ್ರಕರಣ ಇದು. ಅಸ್ಪೃಶ್ಯತೆ ಆಚರಣೆ ನಡೀತಾ ಇದೆ, ಸಾಮಾಜಿಕ ಬಹಿಷ್ಕಾರ ಹಾಕಿದರೆ ಇವೆಲ್ಲ ಮನಗಂಡರೂ ಕೂಡ ತಾಲೂಕಾಡಳಿತ, ಪೊಲೀಸ್ ಇಲಾಖೆ ಕಣ್ಮುಚ್ಕೊಂಡು ಕೂತಿದೆ. ಇಲ್ಲಿ ಯಾರಿಗೆ ಏನಾಗುತ್ತೆ ಅನ್ನೋದು ಅರಿವೇ ಇಲ್ಲ ಅವ್ರಿಗೆ. ಯಾರಿಗಾದ್ರು ಪ್ರಾಣಕ್ಕೆ ಬ ತೊಂದರೆ ಆಗ್ಬೋದು, ಇಲ್ಲ ಯಾರಿಗಾದ್ರೂ ಹಾನಿ ಆಗ್ಬೋದು, ಅದನ್ನು ಗಮನಕ್ಕೆ ತಗೊತಾ ಇಲ್ಲ. ಈ ತಕ್ಷಣದಲ್ಲೇ ಇವೆರಡು ಕೆಲಸಗಳು ಮಾಡಬೇಕು ಅಂತ ನಮ್ಮ ತಾಲೂಕು ಛಲವಾದಿ ಮಹಾಸಭಾ ಒತ್ತಾಯ ಮಾಡ್ತಾ ಇದೆ. ಇದನ್ನು ತಕ್ಷಣದಲ್ಲೇ ನಮಗೆ ಪೂರೈಸ್ಕೊಡ್ಬೇಕು ಅಂತ ಈ ಮೂಲಕ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.
ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಿದ್ದ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮ್ಮ ರಾಜೀನಾಮೆ ಕೇಳುವ ಮೊದಲು ಅಂತಹದ್ದೇ ಅವಘಡಗಳು ನಡೆದಿದ್ದ ಸಂದರ್ಭದಲ್ಲಿ ರಾಜೀನಾಮೆ ನೀಡಿದ್ದ ಬಿಜೆಪಿ ನಾಯಕರ ಪಟ್ಟಿಯನ್ನ ಬಿಡುಗಡೆ ಮಾಡುವಂತೆ ರಾಜ್ಯ ಬಿಜೆಪಿ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯ ಸವಾಲು ಹಾಕಿದ್ದಾರೆ. ಈ ಸಂಬಂಧ ಮಾಧ್ಯಮ ಹೇಳಿಕೆ ಬಿಡುಗಡೆ ಮಾಡಿರುವ ಅವರು, ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಿರುವ ಒಂದು ಅಪಘಾತ ಒಂದು ಜವಾಬ್ದಾರಿಯುತ ಸರ್ಕಾರವಾಗಿ ಆ ಘಟನೆಯ ಹೊಣೆಯನ್ನ ನಾವು ಹೊತ್ತಿದ್ದೇವೆ. ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದೇವೆ. ರಾಜ್ಯ ಗುಪ್ತಚರ ಇಲಾಖೆಯ ಮುಖ್ಯಸ್ಥರನ್ನ ವರ್ಗಾವಣೆ ಮಾಡಿದ್ದೇವೆ. ನನ್ನ ರಾಜಕೀಯ ಕಾರ್ಯದರ್ಶಿಯನ್ನ ಸೇವೆಯಿಂದ ಬಿಡುಗಡೆಗೊಳಿಸಿದ್ದೇನೆ. ಈ ಪ್ರಕರಣದ ಸಮಗ್ರ ತನಿಖೆಗೆ ನಿವೃತ್ತ ನ್ಯಾಯಾಧೀಶರಾದ ಜಾನ್ ಮೈಕಲ್ ಕುನ್ಹಾ ಅವರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನ ರಚಿಸಿದ್ದೇವೆ ಎಂದು ಅವರು ಹೇಳಿದ್ದಾರೆ. ಎರಡ್ ಸಾವಿರದ ಎರಡರಲ್ಲಿ ಗುಜರಾತ್ ರಾಜ್ಯದಲ್ಲಿ ನಡೆದ ಹತ್ಯಾಕಾಂಡದಲ್ಲಿ ಎಲ್ಲಾ ಧರ್ಮದ ಎಲ್ಲಾ ಧರ್ಮಗಳಿಗೆ ಸೇರಿದ ಅಂದಾಜು ಎರಡು ಸಾವಿರ ಅಮಾಯಕರು ಪ್ರಾಣ ಕಳೆದುಕೊಂಡರು. ಆ ಘಟನೆಯ ಹೊಣೆ ಹೊತ್ತು ರಾಜೀನಾಮೆ ನೀಡುವಂತೆ ಅವರದ್ದೇ ಪಕ್ಷದ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಸೂಚನೆ ನೀಡಿದ್ದರೂ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿ ಅವರು ರಾಜೀನಾಮೆ ನೀಡಿಲ್ಲ. ಮಾತ್ರವಲ್ಲ, ಇಲ್ಲಿಯವರೆಗೆ ಕನಿಷ್ಠ ವಿಷಾದವನ್ನು ಸೂಚಿಸಿಲ್ಲ. ನಮ್ಮ ರಾಜೀನಾಮೆ ಕೇಳುವವರು ಮೊದಲು ಇದಕ್ಕೆ ಉತ್ತರಿಸಿ ಎಂದು ಒತ್ತಾಯಿಸಿದ್ದಾರೆ. ರಾಜ್ಯದ ಬಿಜೆಪಿ ನಾಯಕರು ಮತ್ತೆ ಮತ್ತೆ ಇಂತಹ ಪ್ರಕರಣಗಳನ್ನ ಕೆದಕಿ ಕೆದಕಿ ಜನರನ್ನ ಪ್ರಚೋದಿಸುತ್ತಿರುವ ಹಿನ್ನೆಲೆಯಲ್ಲಿ ಅವರು ಆತ್ಮವಂಚಕ ನಡವಳಿಕೆಯನ್ನ ಬಯಲು ಮಾಡುವ ಉದ್ದೇಶದಿಂದ ಬಿಜೆಪಿ ಆಡಳಿತದಲ್ಲಿನ ಕೆಲವು ಪ್ರಕರಣಗಳನ್ನ ರಾಜ್ಯದ ಜನತೆಯ ಗಮನಕ್ಕೆ ತರಲು ಇಷ್ಟಪಡುತ್ತೇನೆ ಎಂದಿದ್ದಾರೆ.
ಸರ್, ಕಾಲ್ ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಇವತ್ತು ಪ್ರತಿಭಟನೆ ಮಾಡ್ತಾವ್ರೆ ಸರ್, ತಮ್ಮ ರಾಜೀನಾಮೆ ಕೊಡಬೇಕು ಅಂತ.
ಮಾಡ್ತಾರೆ. ಕುಂಭಮೇಳದಲ್ಲಿ ಕಾಲ್ ಮೂವತ್ತು ಜನ ಸತ್ರಲ್ಲ, ಮೊನ್ನೆ ಸತ್ರಲ್ಲ ಇನ್ನೂರ ನಲ್ವತ್ತೆರಡು ಜನ, ಅದಕ್ಕೆ ಯಾರು ರಾಜೀನಾಮೆ ಕೊಡ್ಬೇಕು?
ಅಂದ್ರೆ ಅಹಮದಾಬಾದ್ ಪ್ರಕರಣನ ಸರ್?
ಆ, ಆಮೇಲೆ ಗೋಧ್ರಾ ಇನ್ಸಿಡೆಂಟ್ ನಲ್ಲಿ ಸತ್ರಲ್ಲ, ಅದ್ಯಾರಕ್ಕೆ ಕೊಡೋದು ಜವಾಬ್ದಾರಿ? ರೈಲ್ವೆ ಇದರಲ್ಲಿ ಸತ್ರಲ್ಲ, ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು? ಯಾರಿಗೆ ಜವಾಬ್ದಾರಿ ಕೊಡ್ಬೇಕಪ್ಪ? ಆಮೇಲೆ ಬ್ರಿಡ್ಜ್ ಇದ್ದಕ್ಕಿದ್ದಲ್ಲೇ ಉದ್ಘಾಟನೆ ಮಾಡುವಲ್ಲೇ ಬಿದ್ದೋಯ್ತಲ್ಲ, ಆ ಕಟ್ಟಿದ ತಕ್ಷಣ ಬಿದ್ದೋಯ್ತಲ್ಲ, ನೂರ ನಲ್ವತ್ತು ಜನ ಸತ್ರು, ಅದಕ್ಕೆ ಯಾರು ಕೊಡ್ಬೇಕು? ನಾನು ಅದನ್ನ ಡಿಫೆನ್ಸ್ ತಕತಾ ಇಲ್ಲ, ಅದನ್ನ ಎಕ್ಸ್ಕ್ಯೂಸ್ ಆಗಿ ತಕತಾ ಇಲ್ಲ. ಸಿ, ರಾಜೀನಾಮೆ ಕೇಳ್ತಕ್ಕಂಥ ಇವರು what moral right these people have? ಈಗ ಕಾಲ್ ತುಳಿತದಲ್ಲಿ ಸತ್ತದ್ದಲ್ವಾ ಕುಂಭಮೇಳದಲ್ಲಿ? ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥವಾ ಇವ್ರೇನಾದ್ರು ಕೇಳಿದ್ರ? ಮತ್ತೆ ಈಗ ಏನ್ ಮಾ ಇದಕ್ಕಿದೆಲ್ಲ ಏನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ಐಶ್ವರ್ಯ ಗೌಡ ಅವರಿಂದ ಚಿನ್ನದ ವ್ಯಾಪಾರಿಗೆ ಒಂಬತ್ತು ಪಾಯಿಂಟ್ ಎಂಬತ್ತೆರಡು ಕೋಟಿ ರೂಪಾಯಿ ವಂಚಿಸಿದ ಆರೋಪದ ಪ್ರಕರಣದಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ಅವರಿಗೆ ಇಡಿ ಅಧಿಕಾರಿಗಳು ಸಮನ್ಸ್ ಜಾರಿಗೊಳಿಸಿದ್ದಾರೆ. ಜೂನ್ ಹತ್ತೊಂಬತ್ತರಂದು ವಿಚಾರಣೆಗೆ ಹಾಜರಾಗುವಂತೆ ಡಿಕೆ ಸುರೇಶ್ ಅವರಿಗೆ ಇಡಿ ಅಧಿಕಾರಿಗಳು ಸಮನ್ಸ್ ನೀಡಿದ್ದಾರೆ. ಜೂನ್ ಹತ್ತೊಂಬತ್ತರಂದು ವಿಚಾರಣೆಗೆ ಹಾಜರಾಗುವುದು ಕಷ್ಟ, ಆದ್ದರಿಂದ ಜೂನ್ ಇಪ್ಪತ್ಮೂರರಂದು ಹಾಜರಾಗುವುದಾಗಿ ಇಡಿಗೆ ತಿಳಿಸಿರುವುದಾಗಿ ಮಾಜಿ ಸಂಸದ ಡಿಕೆ ಸುರೇಶ್ ಪ್ರತಿಕ್ರಿಯೆ ನೀಡಿದ್ದಾರೆ. ತಾನು ಡಿಕೆ ಸುರೇಶ್ ಅವರ ಸಹೋದರಿ, ಅನೇಕ ರಾಜಕೀಯ ನಾಯಕರ ಪರಿಚಯವಿದೆ ಎಂದು ನಂಬಿಸಿ ಸಾಲದ ರೂಪದಲ್ಲಿ ಚಿನ್ನ ಪಡೆದು ವಂಚಿಸಿದ ಆರೋಪ ಐಶ್ವರ್ಯ ಗೌಡ ವಿರುದ್ಧ ಕೇಳಿಬಂದಿತ್ತು. ವರಾಹಿ ವರ್ಲ್ಡ್ ಆಫ್ ಗೋಲ್ಡ್ ಚಿನ್ನದಂಗಡಿಯ ಮಾಲಕಿ ವನಿತಾ ಎಸ್ ಐತಾಳ್ ಎಂಬುವವರು ನೀಡಿದ್ದ ದೂರಿನನ್ವಯ ಐಶ್ವರ್ಯ ಗೌಡ, ಹರೀಶ್ ಕೆಎನ್ ಹಾಗೂ ನಟ ಧರ್ಮೇಂದ್ರ ಬಿ ಅವರ ವಿರುದ್ಧ ಚಂದ್ರ ಲೇಔಟ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಅಕ್ರಮವಾಗಿ ಹಣ ವರ್ಗಾವಣೆಯಾಗಿರುವ ಹಿನ್ನೆಲೆಯಲ್ಲಿ ಪ್ರತ್ಯೇಕ ಪ್ರಕರಣ ದಾಖಲಿಸಿಕೊಂಡಿದ್ದ ಇಡಿ ಅಧಿಕಾರಿಗಳು ಐಶ್ವರ್ಯ ಗೌಡ ಮನೆ ಮೇಲೆ ದಾಳಿ ನಡೆಸಿದ್ರು. ನಟ ಕಮಲ್ ಹಾಸನ್ ಅವರ ಥಗ್ ಲೈಫ್ ಚಿತ್ರವನ್ನ ರಾಜ್ಯದಲ್ಲಿ ಬಿಡುಗಡೆ ಮಾಡದಿರುವ ಬಗ್ಗೆ ಕರ್ನಾಟಕ ಸರ್ಕಾರವನ್ನ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಳ್ಳಬೇಕು ಮತ್ತು ಜನರು ಚಿತ್ರವನ್ನ ನೋಡದಂತೆ ತಡೆಯಲು ಅವರ ತಲೆಯ ಮೇಲೆ ಬಂದೂಕುಗಳನ್ನ ಇಡಬಾರದು, ಗುಂಪು ಮತ್ತು ಕಿಡಿಗೇಡಿಗಳು ರಸ್ತೆಗಿಳಿಯಲು ಬಿಡಬಾರದು ಎಂದು ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿಗಳಾದ ಉಜ್ವಲ್ ಭುಯಾನ್ ಮತ್ತು ಮನಮೋಹನ್ ಅವರ ಪೀಠ ತಿಳಿಸಿದೆ. ಇದೇ ವೇಳೆ ರಾಜ್ಯದಲ್ಲಿ ಚಿತ್ರ ಬಿಡುಗಡೆಯ ಬಗ್ಗೆ ತಿಳಿಸಲು ಕರ್ನಾಟಕ ಸರ್ಕಾರಕ್ಕೆ ಸುಪ್ರೀಂ ಪೀಠ ಒಂದು ದಿನದ ಕಾಲಾವಕಾಶ ನೀಡಿದೆ. ಒಂದು ಚಿತ್ರವು ಕೇಂದ್ರ ಚಲನಚಿತ್ರ ಪ್ರಮಾಣೀಕರಣ ಮಂಡಳಿಯ ಅನುಮತಿ ಪಡೆದ ನಂತರ ಆ ಚಿತ್ರವನ್ನ ರಾಜ್ಯದಾದ್ಯಂತ ಬಿಡುಗಡೆ ಮಾಡಬೇಕು ಎಂದು ಪೀಠ ತಿಳಿಸಿದೆ. ಕಮಲ್ ಹಾಸನ್ ಏನಾದರೂ ಅನಾನುಕೂಲವಾದುದನ್ನ ಹೇಳಿದರೆ ಅದನ್ನ ಸತ್ಯ ಎಂದು ಪರಿಗಣಿಸಲಾಗುವುದಿಲ್ಲ ಮತ್ತು ಕರ್ನಾಟಕದ ಪ್ರಬುದ್ಧ ಜನರು ಚರ್ಚಿಸಿ ಅದು ತಪ್ಪು ಎಂದು ಹೇಳಬೇಕಿತ್ತು ಎಂದು ಪೀಠ ಅಭಿಪ್ರಾಯಪಟ್ಟಿದೆ. ಕನ್ನಡ ಭಾಷೆಯ ಕುರಿತು ಹೇಳಿಕೆಗೆ ಕ್ಷಮೆಯಾಚಿಸುವಂತೆ ಕಮಲ್ ಹಾಸನ್ಗೆ ಸೂಚಿಸಿದ ಹೈಕೋರ್ಟ್ ಕ್ರಮವನ್ನ ಸುಪ್ರೀಂ ಕೋರ್ಟ್ ಟೀಕಿಸಿದ್ದು, ಕ್ಷಮೆಯಾಚಿಸುವ ಅಗತ್ಯ ಇಲ್ಲ ಎಂದು ಹೇಳಿದೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.